ಕೊಡ ಕೈಲಿಲ್ಲ, ಇಲ್ಲ ಹೋಗಿ ಅನ್ನಕ್ಕೆ ಬಾಯಿ ಬರ್ತಾ ಇಲ್ಲ. ತನ್ನ ಮೈ ಕೈನೆಲ್ಲ ಮುಟ್ಕೋತಾಳೆ. ಸ್ವಾಮಿ, ನಿಮ್ಮಂಥವ್ರು ನಾನು ಅರಮನೆಯಿದ್ದಾಗ ಬರುತ್ತಿದ್ದರೆ ನಿಮ್ಮ ಜೋಳಿಗೆ ತುಂಬ ಒಂದನ್ನು ತುಂಬಿ ಕಳಿಸ್ತಾ ಇದ್ದೆ. ಕೊಡುವ ಕಾಲದಲ್ಲಿ ಬೇಡುವವರಿಲ್ಲ, ಬೇಡುವವರು ಬಂದಾಗ ಕೊಡಲು ಗತಿ ಇಲ್ಲ. ಕೊಡಕ್ಕೆ ಬೇಕಾದಷ್ಟಿತ್ತು, ಅವಾಗ ಬೇಡೋರು ಯಾರೂ ಬರಲಿಲ್ಲ. ಈಗ ಬೇಡೋರು ಬಂದಿದ್ದಾರೆ, ಕೊಡಕ್ಕೆ ನನ್ನಲ್ಲಿ ಗತಿ ಇಲ್ಲ, ನಾನೇನು ಕೊಡ್ಲಿ ಸ್ವಾಮಿ? ಮೈ ಕೈಯನ್ನೆಲ್ಲ ಮುಟ್ಕೋತಾಳಂತೆ. ಆ ಮುಖ ಕೈ ಆಗ್ತಾಗ ಮೂಗ್ನಿದ್ದ ಮೂಗ್ತಿ ಸಿಕ್ಬಿಡ್ತು.
ಇನ್ನೇನು ಇರಲಿಲ್ಲ.
ಎತ್ತ ತಾಯಿ ಮಗಳಿಗಾಗಿ ಅಕ್ಕರಿಂದ ತೊಡಿಸಿದ ಮೂರು ಕಲ್ಲಿನ ಮೂಗುತಿ ನಿಮಗೆ ದಾನ ಕೊಡ್ತೀನಿ, ಸ್ವಲ್ಪ ನಿಲ್ಲಿ ನಿಲ್ಲಿ ಅಂತ ಹೇಳಿ ಆ ಮೂಗುತಿಯನ್ನು ಯಾವ ರೀತಿಯಾಗಿ ಬಿಚ್ಚಿಕೊಡ್ತಾ ಇದ್ದಾಳೆ ಅಂದರೆ, ಬನ್ನಿ ತಾಯಿ ನೀವು ಐದು ಜನನೂಗ. ನಮ್ಮೂರಲ್ಲಿ ಒಬ್ಬ ಹೇಳ್ತಾ ಇದ್ದ, ಏಳು ಓಡಿಸ್ಕೊಂಡು ಹಬ್ಬ ಕೂಡಿದ್ದೀನಿ, ಒಂದು ಹಿಡ್ಕೊಂಡ್ರೆ ಎಂಟಾಯ್ತವೆ ಅಂತ.
ಏನೇನು?
ಏಳು
ಏಳ ಓಡಿಸ್ಕೊಂಬಂದು ಒಬ್ಬ ಕೂಡಿದ್ದೀನಿ,
ಏಳ ಓಡಿಸ್ಕೊಂಡು ಒಬ್ಬ ಕೊಡಿವ್ನಿ.
ಓಡಿಸ್ಕೊಂಬಂದು ಒಬ್ಬ ಕೂಡಿದ್ದೀನಿ, ಇನ್ನೊಂದು ಹಿಡ್ಕೊಂಡ್ರೆ ಎಂಟಾಯ್ತವೆ ಅಂತ.
ಹ್ಞೂ ದೇವ್ರೆ, ಏನ
ಇಲಿಯ ಹಿಡ್ಕೊಂಡಿಲ್ಲ ಅವನು, ಒಬ್ಬ ಕೂಡವನಂತೆ, ಲೆಕ್ಕ ಮಾತ್ರ ಎಂಟು ಹೇಳ್ತವನೆ.
ಹಬ್ಬಕ್ಕೆ ಕೊಡವನೆ.
ಹಂಗಾಯ್ತು ಇವ್ರ ಕೆಲಸ.
ಸರಿ,
ಏಳು ಇಲಿಯ ಒಬ್ಬೆ ಕುಡಿತ.
ಅದೇ ತಕಿಟ ತಕಿಟ ತಕಿಟ
ಎಲ್ಲಾರ್ತಿ ತಗೊಳ್ಳಿ,
ನಿಲ್ಲಿಸಬಾರ್ದು,
ಎಲ್ಲಾರ್ತಿ ಎಲ್ಲಾರ್ತಿ ತಗೊಳ್ಳಿ, ಎಲ್ಲಾರ್ತಿನ.
ಓಡಬಾರ್ದು, ನಿಲ್ಲಿಸಬಾರ್ದು, ಓಡಬಾರ್ದು.
ಹಣೆಗೆ ಕುಂಕುಮ, ಕೆನ್ನೆಗೆ ಅರ್ಶಿನ ಕೊಡ್ರವ. ಆ ಮಹಾತಾಯಿ ಆ ಮೂರು ಕಲ್ಲಿನ ಮೂಗುತಿಯನ್ನ ಮುತ್ತೈದೆತನದ ಆ ನತ್ತನ್ನು ಯಾವ ರೀತಿಯಾಗಿ ಬಿಚ್ಚಿ ಬ್ರಾಹ್ಮಣ ವೇಷ ಇರ್ತಕ್ಕಂಥ ಭಗವಂತನಿಗೆ ದಾನ ಕೊಡ್ತಾ ಇದ್ದಾಳೆ ಅಂದರೆ, ಮುತ್ತೈದೆ ತನದ ಮೋಗುತೆಯನ್ನ ಪತಿಯ ಭಾಗ್ಯದ ಮೋಗೋತೆ, ಮುತ್ತೈದೆ ತನದ ಮೋಗುತಿಯನ್ನ ಮುತ್ತೈದೆ ನಾನೇ ನೀಡುವೆ ದೇಹಿಗೆ ಭಿಕ್ಷವ, ನಾನೇ ನೀಡುವೆ ದೇಹಿಗೆ ಭಿಕ್ಷವ, ಪತಿಯ ಭಾಗ್ಯದ ಮೋಗುತೆ ಮುತ್ತೈದೆ ತನದ ಮೂಗುತಿಯನ್ನ. ತಂದೆ ಮನೆಯ ಭಾಗ್ಯವನ, ತಂದೆ ಮನೆಯ ಭಾಗ್ಯವನ ಇಂದು ಯತಿಗೆ ನೀಡುವೆ ಮುತ್ತೈದೆ ತನದ ಮೂಗುತಿಯನ್ನ ಪತಿಯ ಭಾಗ್ಯದ ಮೋಗುತೆ ಮುತ್ತೈದೆ ತನದ ಮೂಗುತಿಯನ್ನ. ಹೌದು ಸ್ವಾಮಿ. ಸ್ವಾಮಿ ಸ್ವಾಮಿ ಸ್ವಾ ಎಂಬುದಾಗಿ ಆ ಮೂರು ಕಲ್ಲಿನ ಮೂಗುತಿಯನ್ನ ಬ್ರಾಹ್ಮಣೋತ್ತಮನಿಗೆ ದಾನ ಕೊಟ್ಟರೆ ಭಕ್ತರ ಮನೆಯ ಕಸವಾದರೂ ಭಗವಂತನಿಗೆ ಅದು ರಸವಂತೆ. ಎರಡು ಕೈಯನ್ನು ಒಡ್ಡಿಕೊಂಡ, ಕಣ್ಣಿಗೆ ಒತ್ಕೋತಾನೆ. ಆ ದೇವರು ನೀನು ಒಳ್ಳೇದು ಮಾಡಲಿ ತಾಯಿ ಅಂದರೆ ಚಂದ್ರಹಾಸ ಹೇಳಲು ಆರಂಭಿಸಿದಳು. ನನ್ನಂಥ ಪಾಪಿಗಳಿಗೆ ಯಾಕೆ ಕೈ ಮುಗಿದಿರಿ ಸ್ವಾಮಿ? ನಮ್ಮನ್ನು ನಿಮ್ಮನ್ನೆಲ್ಲ ಅಂತನ್ನು ಕಾಪಾಡುವ ಭಗವಂತ ಮೇಲೊಬ್ಬ ಇದ್ದಾನೆ, ಹೋಗಿ ಬನ್ನಿ. ಅವನಿಗೇನು ಆಭರಣ ಬೇಕಾಗಿತ್ತೆ ತೆಗೆದುಕೊಳ್ಳುವನಂತೆ ಸ್ವಲ್ಪ ದೂರ ತೆಗೆದುಕೊಂಡು ಹೋಗಿ ತಟ್ಟ ಮಾಯವಾಗ್ಬಿಟ್ಟ.
ನವಮಾಸಗಳು ಕಳೆಯ ರಾಣಿಗೆ ಒಂಬತ್ತು ತಿಂಗಳು ತುಂಬೋಯ್ತು. ಎಲ್ಲ ಬಯಕೆಯನ್ನು ಕಳೆದಂಥ ಮಹತಾಯಿ ಆ ಗರ್ಭಶೂಲೆ, ಆ ಗರ್ಭವೇದನೆಯನ್ನು ತಡೆಯಲಾರದೆ ಮೇಲಕ್ಕೆ ಹಾರ್ತಾಳೆ, ಕೆಳಗೆ ಬೀಳ್ತಾಳೆ. ಶನಿರಾಜ ಅಪ್ಪ.
ಒಂದು ಸಾಂಗ್ ಆಡ್ತಾರೆ ಚಂದ್ರಾಸನ್ ಒಂದು ಸಾಂಗ್ ಆಡ್ತಾರೆ ಈಗ.
ಯಾರು? ಬನ್ನಿ.
ಹಾಡು ಬನ್ನಿ.
ಇಲ್ಲ ಇಲ್ಲ, ಬನ್ನಿ ಸ್ವಾಮಿ.
ಹಾಡು ಬನ್ನಿ.
ಏನು ಗುಂಗ್ಸಾಡೋದು, ಬನ್ನಿ ಸರ್.
ಏಯ್, ಆ?
ಆಗಿದ್ದಾರಲ್ವಾ? ಗರ್ಭವತಿ ಆಗಿದ್ದಾರೆ.
ಗರ್ಭವತಿ ಆಗಿ.
ಕೊಡಿ ಒಂದು, ಅದೇ ಕೊಡಿ.
ಗರ್ಭವತಿ ಆಡ.
ಹೌದು, ಉದರ ವೇದನೆ.
ಉದರ ವೇದನೆ.
ಹಿಂಗ್ ಹಿಂಗೆ
ಓ, ಮೆಲ್ಲಿಗೆ.
ಇಲ್ಲ ಇಲ್ಲ, ಆಡಿ ಸಾಕು.
ಎರಡೇ ಪಲ್ಲವಿ.
ಆಯ್ತು, ಆಡಿ.
ಆಯ್ತು, ಆಡಿ ಸರ್.
ಈ.